ಎಲ್ಲರಿಗೂ ಪ್ರೀತಿಯ ನಮಸ್ಕಾರ. ನೀವು ನನ್ನ ಚಾನೆಲ್ಗೆ ಹೊಸದಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಒತ್ತಿ. ಇದರಿಂದ ನಿಮಗೆ ಹೊಸ ವಿಡಿಯೋ ಮಾಡಿದಾಗ ನೋಟಿಫಿಕೇಷನ್ ಬರ್ತದೆ ಹಾಗೂ ಈವರೆಗಿನ ಎಲ್ಲ ವಿಡಿಯೋಗಳನ್ನು ನೋಡ್ಬೋದು. ಇವತ್ತು ಮಾವಿನಕಾಯಿ ಡ್ರೈ ಉಪ್ಪಿನಕಾಯಿ ಮಾಡೋದು ಹೇಗೆ ಅನ್ನೋದನ್ನು ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಇಲ್ಲಿ ಒಂದು ಕೆ ಜಿ ಹೋಳು ಆಗುವಷ್ಟು ಮಾವಿನಕಾಯಿಯನ್ನು ತಗೊಂಡ್ಕೊಂಡಿದ್ದೇನೆ. ಇದು ಚೆನ್ನಾಗಿ ಬೆಳೆದಿದೆ, ಹುಳಿ ಕಡಿಮೆ ಇದೆ. ಇದನ್ನು ತೊಳೆದು ಬಟ್ಟೆಯಲ್ಲಿ ಒರೆಸ್ಕೊಂಡಿದ್ದೇನೆ. ಈ ಉಪ್ಪಿ ಈಗ ಮಾವಿನಕಾಯಿಯನ್ನು ಉಪ್ಪಿನಲ್ಲಿ ಹಾಕಿ ಇಡಬೇಕು. ಪೀಸ್ ದೊಡ್ಡ ದೊಡ್ಡದಾಗಿ ಮಾಡ್ಕೊಂಡಿದ್ದೇನೆ. ಇದು ಒಂದು ಕೆ ಜಿ ಇದೆ. ಇದು ಉಪ್ಪು ಹಾಕುವಾಗ ಒಂದೇ ಸಲ ಉಪ್ಪು ಹಾಕಬಾರ್ದು. ಪದರ ಪದರದಲ್ಲಿ ಮಾವಿನ ಪೀಸ್ ಹಾಕಿ ಅದರ ಮೇಲೆ ಉಪ್ಪು ಹಾಕ್ತಾ ಬರಬೇಕು. ಇದು ಪೀಸ್ ದೊಡ್ಡದಿರೋದ್ರಿಂದ ನಾನು ಇಪ್ಪತ್ನಾಲ್ಕು ಗಂಟೆ ಉಪ್ಪಿನಲ್ಲಿ ಹಾಕಿಟ್ಟಿದ್ದೀನಿ. ಈಗ ನೋಡಿ, ಮಾವಿನಕಾಯಿ ಹೋಳು ಹಾಕ್ತೇನೆ. ಹೋಳು ಹಾಕಿದ ಮೇಲೆ ಪದರದಲ್ಲಿ ಉಪ್ಪು ಹಾಕ್ತಾ ಬರ್ತೇನೆ. ಮತ್ತೆ ಮಾವಿನಕಾಯಿ ಹಾಕ್ತೇನೆ, ಅದರ ಮೇಲೆ ಮತ್ತೆ ಇನ್ನೊಂದು ಪದರದಲ್ಲಿ ಉಪ್ಪಿನಕಾಯಿ ಉಪ್ಪು ಹಾಕ್ತೇನೆ. ಉಪ್ಪಿನಕಾಯಿ ಮಾಡಲಿಕ್ಕೆ ಬೇಕಾದ ಸಾಮಾನು: ನೂರು ಗ್ರಾಮ್ ಒಣ ಮೆಣಸಿನ್ಕಾಯಿ ಪುಡಿ, ಐವತ್ತು ಗ್ರಾಮ್ ಸಾಸಿವೆ, ಒಂದು ಚಮಚ ಕಾಳುಮೆಣಸು, ಒಂದು ಚಮಚ ಮೆಂತ್ಯಕಾಳು. ಇದರಲ್ಲಿ ಮೆಣಸಿನಕಾಯಿ ಪುಡಿ ಬಿಟ್ಟು ಸಾಸಿವೆ, ಕಾಳುಮೆಣಸು ಹಾಗೂ ಮೆಂತ್ಯ ಕಾಳನ್ನು ನಾನು ಬಿಸಿಲಿನಲ್ಲಿ ಒಂದಿನ ಒಣಗಿಸ್ತೇನೆ. ಈಗ ನೋಡಿ, ಉಪ್ಪಿನಲ್ಲಿ ಹಾಕಿದ ಮಾವಿನಕಾಯಿ ಇಪ್ಪತ್ನಾಲ್ಕು ಗಂಟೆಯ ನಂತರ ಅದರ ಮುಚ್ಚಳ ತೆಗಿತಾ ಇದ್ದೇನೆ. ಈ ಪೀಸಿದ್ದ ಬಣ್ಣ ಎಲ್ಲ ಸ್ವಲ್ಪ ಹಳದಿ ಬಣ್ಣ ಬಂದಿದೆ, ಮತ್ತು ಅದು ನೀರು ಬಿಟ್ಟಿದೆ. ಉಪ್ಪು ಉಪ್ಪು ಎಲ್ಲ ಕರಗಿ ನೀರಾಗಿಬಿಟ್ಟಿದೆ. ಈಗ ಮಾವಿನಕಾಯಿ ಹೋಳು ಮತ್ತು ಉಪ್ಪು ನೀರನ್ನು ಬೇರೆ ಬೇರೆ ಮಾಡ್ಕೊಳ್ಳುವ. ಈಗ ಎರಡು ಪ್ಲೇಟ್ನಲ್ಲಿ ಉಪ್ಪಿನಕಾಯಿ ಪೀಸನ್ನು ಹಾಕ್ತೇನೆ. ಉಪ್ಪು ನೀರನ್ನು ಸೋಸ್ಬಿಟ್ಟು ಬೇರೊಂದು ಪಾತ್ರೆಯಲ್ಲಿ ಹಾಕ್ತೇನೆ. ಮಾವಿನಕಾಯಿ ಹೋಳು, ಉಪ್ಪು ನೀರು, ಮಸಾಲ ಸಾಮಗ್ರಿ ಎಲ್ಲವನ್ನು ಒಂದು ದಿನ ಬಿಸಿಲಿನಲ್ಲಿ ಇಟ್ಟು ಒಣಗಿಸ್ತಿದ್ದೇನೆ. ನೋಡಿ, ಸಂಜೆ ಹೊತ್ತಿಗೆ ಮತ್ತೆ ಈ ಮಾವಿನಕಾಯಿ ಬಣ್ಣ ಹೇಗೆ ಲೈಟ್ ಆಗಿದೆ.
ಈಗ ಎಲ್ಲ ಸಾಮಗ್ರಿಯನ್ನು ಒಟ್ಟಾಗಿ ಹುರಿದುಕೊಳ್ಬೇಕು. ನಂತರ ಉಪ್ಪು ನೀರನ್ನು ಚೆನ್ನಾಗಿ ಕುದಿಸಬೇಕು. ಕುದಿಸಿ ಅದನ್ನು ತಣಿಸ್ಕೊಳ್ಬೇಕು. ತಣ್ಣಗಾದ ಮೇಲೆ ಅದನ್ನು ಉಪ್ಪಿನಕಾಯಿಗೆ ಉಪಯೋಗ ಮಾಡಬೇಕು. ಇದನ್ನು ಮಿಕ್ಸಿಯಲ್ಲಿ ಪುಡಿ ಮಾಡ್ಕೊಳ್ಬೇಕು, ತುಂಬ ಸಣ್ಣಾಗ ಬೇಡ. ಈಗ ನೋಡಿ, ಎಲ್ಲ ಸಾಮಗ್ರಿಗಳನ್ನು ನಾನು ಮಿಕ್ಸಿಯಲ್ಲಿ ಪೌಡ್ರ್ ಮಾಡ್ಕೊಂಡಿದ್ದೇನೆ. ಇದನ್ನು ಮಾವಿನಕಾಯಿ ಪೀಸ್ಗೆ ಸೇರಿಸ್ತೇನೆ. ನಂತರ ಒಂದು ಚಮಚ ಅರಿಶಿನ ಹುಡಿ ಹಾಕ್ತೀನಿ. ಈಗ ನೂರು ಗ್ರಾಮ್ ಖಾರದ ಪುಡಿ, ಅಚ್ಚ ಖಾರದ ಪುಡಿಯನ್ನು ಸೇರಿಸ್ತೇನೆ. ಇದನ್ನೆಲ್ಲ ಮಿಕ್ಸ್ ಮಾಡೋಕ್ಕೆ ಉಪ್ಪು ನೀರು ಉಪಯೋಗ ಮಾಡ್ತೇನೆ, ಬೇರೆ ಯಾವ ನೀರು ಹಾಕೋದಿಲ್ಲ.